ಬೇಸಿಗೆ ದಿನಗಳಲ್ಲಿ ತೂಕ ಇಳಿಸೋ ಪ್ರಯತ್ನ ನಡೆಸ್ತಾ ಇರೋರು, ಎಷ್ಟೇ ಶ್ರಮ ವಹಿಸಿದ್ರೂ ತೂಕ ಇಳಿಸಿಕೊಳ್ಳಲು ಆಗ್ತಿಲ್ಲ ಅಂತ ಚಿಂತಿಸೋರು ಸುಲಭದಲ್ಲಿ ತೂಕ ಕಡಿಮೆ ಮಾಡಿಕೊಳ್ಳಲು ಈ ಸರಳ ಸಲಹೆಗಳನ್ನೊಮ್ಮೆ ಪಾಲಿಸಿ ನೋಡಿ ಸಾಕು. ಈ ಬದಲಾವಣೆ ಮಾಡಿಕೊಂಡ್ರೆ ತೂಕ ಇಳಿಸೋದು ಸುಲಭ. ನಾವೀಗ ಬೇಸಿಗೆಯ ಕಠಿಣ ದಿನಗಳನ್ನ ಎದುರಿಸ್ತಿದ್ದೇವೆ. ಸೂರ್ಯನ ತಾಪ ದಿನೇ ದಿನೇ ಏರುತ್ತಿದೆ. ಈ ಕಾಲದಲ್ಲಿ ನಿಮ್ಮ ದೇಹಕ್ಕೆ ಹೊಸತನ ನೀಡಲು ಸರಿಯಾದ ಸಮಯ. ಅಂದ್ರೆ ನೀವು ಈ ಸಮಯದಲ್ಲಿ ನಿಮ್ಮ ಫಿಟ್ನೆಸ್ ಗುರಿಯನ್ನ ಸುಲಭವಾಗಿ ಪೂರ್ಣಗೊಳಿಸಬಹುದು. ಯಾಕಂದ್ರೆ ಬೇಸಿಗೆಯಲ್ಲಿ ಹಗಲು ತುಂಬಾ ದೀರ್ಘವಾಗಿರುತ್ತೆ. ತಾಜಾ ತರಕಾರಿ, ಹಣ್ಣು ಸಿಗ್ತವೆ. ವ್ಯಾಯಾಮ ಮತ್ತು ಆಹಾರ ಕ್ರಮಗಳನ್ನ ಸುಲಭವಾಗಿ ಅಭ್ಯಾಸ ಮಾಡಿಕೊಳ್ಳಬಹುದು. ವಾತಾವರಣವು ಬಿಸಿಲಿನಿಂದ ಕೂಡಿದ್ರೂ ತೂಕ ಇಳಿಸಿ ಆರೋಗ್ಯ ಕಾಪಾಡಿಕೊಳ್ಳಲು ಬೇಸಿಗೆಯ ದಿನಗಳು ಉತ್ತಮವಾಗಿವೆ. ನೀವು ಫಿಟ್ನೆಸ್ ಗುರಿಗಳನ್ನ ಹಾಕಿಕೊಂಡಿದ್ರೆ ಈ ಸಮಯದಲ್ಲಿ ಆ ಗುರಿಯನ್ನ ಖಂಡಿತ ತಲುಪಬಹುದು. ಬೇಸಿಗೆಯಲ್ಲಿ ನಿಮ್ಮ ಫಿಟ್ನೆಸ್ ಸುಧಾರಿಸಲು ಹಾಗೆ ಅತಿ ಸುಲಭವಾಗಿ ತೂಕ ಇಳಿಸಿಕೊಳ್ಳಲು ನಿಮಗೆ ಸಹಾಯವಾಗುವ ಟಿಪ್ಸ್ಗಳು ಇಲ್ಲಿವೆ. ಹೈಡ್ರೇಟ್ ಆಗಿರಿ. ಬೇಸಿಗೆ ದಿನಗಳಲ್ಲಿ ಹೈಡ್ರೇಟ್ ಆಗಿರೋದು ಅತಿ ಅವಶ್ಯಕ. ಈ ದಿನಗಳಲ್ಲಿ ಬೆವರುವಿಕೆ ಅತಿಯಾಗಿರುತ್ತೆ. ನಿರ್ಜಲೀಕರಣವು ಆಯಾಸ, ಸ್ನಾಯು ಸೆಳೆತ ಮತ್ತು ವ್ಯಾಯಾಮ ಮಾಡುವಾಗ ನಿಶಕ್ತಿ ಮುಂತಾದವುಗಳಿಗೆ ಕಾರಣವಾಗುತ್ತೆ. ಅದಕ್ಕಾಗಿ ಬೇಸಿಗೆಯ ದಿನಗಳಲ್ಲಿ ಯಥೇಚ್ಛವಾಗಿ ನೀರು ಕುಡಿಯಿರಿ. ನೀವು ಅತಿಯಾಗಿ ಹೊರಗಡೆ ಬಿಸಿಲಿನಲ್ಲಿ ಓಡಾಡ್ತಾ ಇದ್ರೆ ನೀರಿಗೆ ಓ ಆರ್ ಎಸ್ ಸೇರಿಸಿಕೊಳ್ಳಿ. ಅದು ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನ ನೀಡುತ್ತೆ. ಕಲ್ಲಂಗಡಿ, ಸೌತೆಕಾಯಿ, ಕಿತ್ತಳೆ ಮುಂತಾದ ನೀರಿನ ಅಂಶ ಹೆಚ್ಚಿರುವ ಹಣ್ಣು ಆಹಾರಗಳನ್ನ ಸೇವಿಸಿ. ಋತುಮಾನದ ಆಹಾರಗಳನ್ನ ಸೇವಿಸಿ. ಬೇಸಿಗೆಯಲ್ಲಿ ಅನೇಕ ತರಕಾರಿ, ಹಣ್ಣುಗಳು ಹೇರಳವಾಗಿ ಸಿಗ್ತವೆ. ಟೊಮ್ಯಾಟೊ, ಪಾಲಕ್, ಮಾವಿನ ಹಣ್ಣು ಮುಂತಾದವುಗಳನ್ನ ನಿಮ್ಮ ಆಹಾರದ ಭಾಗವಾಗಿಸಿ. ಪೌಷ್ಟಿಕ ಆಹಾರಗಳನ್ನೇ ಸೇವಿಸಿ. ಪ್ರೋಟೀನ್ಯುಕ್ತ ಆಹಾರಗಳು, ಧಾನ್ಯಗಳು, ಇನ್ನು ಆರೋಗ್ಯಕರ ಕೊಬ್ಬಿನ ಆಹಾರಗಳನ್ನ ಸೇವಿಸಿ. ಆಹಾರದಲ್ಲಿ ಸಮತೋಲನವನ್ನ ಕಾಯ್ದುಕೊಂಡ್ರೆ ಅವು ಸ್ನಾಯುಗಳ ಪುನಶ್ಚೇತನಕ್ಕೆ ಸಹಾಯ ಮಾಡುತ್ತೆ. ಗುರಿ ಸ್ಪಷ್ಟವಾಗಿರಲಿ. ನೀವು ತೂಕ ಕಳೆದುಕೊಂಡು ಫಿಟ್ ಆಗಿರ್ಬೇಕು ಅನ್ನೋದು ನಿಮ್ಮ ಬಯಕೆಯಾಗಿದ್ರೆ ಮೊದಲು ಗುರಿಯ ಬಗ್ಗೆ ಸ್ಪಷ್ಟ ಕಲ್ಪನೆ ಇರಲಿ. ಒಮ್ಮೆಲೆ ನಿಮ್ಮ ಪೂರ್ತಿ ಜೀವನ ಶೈಲಿಯನ್ನ ಬದಲಿಸಿಕೊಳ್ಳೋ ಬದಲು ಒಂದೊಂದಾಗಿ ಬದಲಾಯಿಸಿಕೊಳ್ಳುತ್ತಾ ಹೋಗಿ. ತೂಕ ನಷ್ಟ, ಗಟ್ಟಿಮುಟ್ಟಾದ ಸ್ನಾಯು, ಆಹಾರ ಕ್ರಮದಲ್ಲಿ ಬದಲಾವಣೆ ಮುಂತಾದ ಎಲ್ಲಾ ಬದಲಾವಣೆಗಳನ್ನ ಹಂತ ಹಂತವಾಗಿ ತಲುಪಿ. ಶಕ್ತಿ ಹೆಚ್ಚಿಸುವ ವ್ಯಾಯಾಮ ಮಾಡಿ. ದೇಹದ ಆರೋಗ್ಯ ಕಾಪಾಡಿಕೊಳ್ಳಲು ಕಾರ್ಡಿಯೋವ್ಯಾಸ್ಕ್ಯುಲರ್ ವ್ಯಾಯಾಮಗಳು ಉತ್ತಮ. ಇದು ಕ್ಯಾಲೋರಿಗಳನ್ನ ಸುಡೋದ್ರಿಂದ ಶಕ್ತಿ ಹೆಚ್ಚಿಸಿಕೊಳ್ಳಲು ಉತ್ತಮವಾಗಿದೆ. ವ್ಯಾಯಾಮ ಮಾಡೋದ್ರಿಂದ ಸ್ನಾಯುಗಳು ಬಲಗೊಳ್ತವೆ, ಜೀರ್ಣಕ್ರಿಯೆ ಹೆಚ್ಚಿ ಪೂರ್ತಿ ದೇಹಕ್ಕೆ ಶಕ್ತಿ ಸಂಚಾರವಾಗುತ್ತೆ. ವಾರದಲ್ಲಿ ಕನಿಷ್ಠ ಎರಡರಿಂದ ಮೂರು ಬಾರಿಯಾದ್ರೂ ಈ ಬಗೆಯ ವ್ಯಾಯಾಮಗಳನ್ನ ಮಾಡಲು ಪ್ರಯತ್ನಿಸಿ. ಎಚ್ಚರದಿಂದ ತಿನ್ನಿರಿ. ಬೇಸಿಗೆಯಲ್ಲಿ ಹೊರಗಡೆಯ ಓಡಾಟ ಹೆಚ್ಚು, ತಂಪು ಪಾನೀಯಗಳ ಸೇವನೆಯೂ ಕೂಡ ಹೆಚ್ಚು. ಹಾಗಾಗಿ ಈ ಸಮಯದಲ್ಲಿ ಆಹಾರ ಸೇವನೆಯಲ್ಲಿ ಎಚ್ಚರದಿಂದಿರಿ. ಪೋಷಕಾಂಶಗಳಿಂದ ತುಂಬಿರುವ ಆಹಾರ ಸೇವನೆ ಕಡೆಗೆ ಗಮನ ಕೊಡಿ.
ಹೈಡ್ರೇಟ್ ಆಗಿರಬೇಕು ಅಂತ ಅಂಗಡಿಯಲ್ಲಿ ಸಿಗುವ ತಂಪು ಪಾನೀಯಗಳನ್ನ ಕುಡಿಯೋ ಬದಲಿಗೆ ಮನೆಯಲ್ಲಿಯೇ ಜ್ಯೂಸ್, ಪಾನಕಗಳನ್ನ ತಯಾರಿಸಿಕೊಂಡು ಕುಡಿಯಿರಿ. ಆರೋಗ್ಯಕರ ಆಹಾರ ಸೇವನೆ ಅಭ್ಯಾಸ ರೂಢಿಸಿಕೊಳ್ಳಿ. ಹೊರಾಂಗಣ ವ್ಯಾಯಾಮಗಳನ್ನ ಮಾಡಿ. ಪಾರ್ಕ್ನಲ್ಲಿ ಜಾಗಿಂಗ್ ಮಾಡಲು, ಪ್ರಕೃತಿಯ ಮಧ್ಯೆ ಸೈಕಲ್ ಹೊಡೆಯಲು, ಇನ್ನು ಸಮುದ್ರದ ದಂಡೆಯ ಮೇಲೆ ವ್ಯಾಯಾಮ ಮಾಡಲು ಬೇಸಿಗೆ ಉತ್ತಮವಾಗಿದೆ. ಇದು ನಿಮಗೆ ಸಂತೋಷ ನೀಡೋದ್ರ ಜೊತೆಗೆ ತಾಜಾತನದ ಅನುಭವವನ್ನ ನೀಡುತ್ತೆ. ಪ್ರಕೃತಿಯ ಮಧ್ಯೆ ವ್ಯಾಯಾಮಗಳನ್ನ ಮಾಡೋದು ನಿಮ್ಮ ಮನಸ್ಸನ್ನ ಶಾಂತಗೊಳಿಸಿ ಚೈತನ್ಯ ತುಂಬುತ್ತೆ. ಇದು ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಈ ಸರಳ ಟಿಪ್ಸ್ ಪಾಲಿಸೋ ಮೂಲಕ ತೂಕ ಇಳಿಸಿಕೊಳ್ಳಲು ಆಗ್ತಾ ಇಲ್ಲ ಅಂತ ಚಿಂತಿಸೋರು ಕೂಡ ಸುಲಭದಲ್ಲಿ ತೂಕ ಕಡಿಮೆ ಮಾಡಿಕೊಳ್ಳಬಹುದಾಗಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.